ಶ್ರೀ ಗುರು ಪರಬ್ರಹ್ಮಣೇ ನಮಃ. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಜೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಸುಕ್ಷೇತ್ರ ದುಗ್ಲಿ ಮತ್ತು ತಪೋಕ್ಷೇತ್ರ ಕಡೇನಂದಿಹಳ್ಳಿಯ ಶ್ರೀಮಠದ ಸಮಸ್ತ ಸದ್ಭಕ್ತ ಬಂಧುಗಳೇ, ನಾಡಿನ ಎಲ್ಲ ಸದ್ಭಕ್ತ ಬಂಧುಗಳೇ, ತಪೋಕ್ಷೇತ್ರ ಕಡೇನಂದಿಹಳ್ಳಿಯಲ್ಲಿ ಧರ್ಮ ಜಾಗೃತಿಗಾಗಿ ಕಾಲಾನುಸಾರವಾಗಿ ಆಗಾಗ್ಗೆ ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಕಾರ್ಯಗಳು ಪ್ರತಿ ವರ್ಷನೂ ಕೂಡ ನಡೆದುಕೊಂಡು ಬಂದಿರುವಂಥದ್ದು ತಮಗೆಲ್ಲ ತಿಳಿದಿರತಕ್ಕಂಥ ವಿಷಯ. ಪ್ರಸ್ತುತ ಈ ವರ್ಷದಲ್ಲಿ ಶ್ರೀಮದ್ ರಂಭಾಪುರಿ ಲಿಂಗೈಕ್ಯ ಜಗದ್ಗುರು ಶಿವಾನಂದ ರಾಜೇಂದ್ರ ಶಿವಾಚಾರ್ಯ ಮಹಾಭಗವತ್ಪಾದಂಗಳವರ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನ ಪೀಠಾರೋಹಣಗೈದು 100 ವರ್ಷ ಪೂರ್ಣಗೊಳ್ಳುವಂಥ ಈ ಪವಿತ್ರ ಸಂದರ್ಭದಲ್ಲಿ ಪ್ರಸ್ತುತ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಾನಗಳವರು ಶ್ರೀಮದ್ ರಂಭಾಪುರಿ ಮಹಾಪೀಠದಲ್ಲಿ ಪ್ರಸ್ತುತ ಜಗದ್ಗುರು ಪಂಚಪೀಠಾಧೀಶ್ವರರ ದಿವ್ಯ ಸಾನ್ನಿಧ್ಯದಲ್ಲಿ ಶಿವಾನಂದ ಭಗವತ್ಪಾದರ ಪೀಠಾರೋಹಣ ಶತಮಾನೋತ್ಸವ ಸಮಾರಂಭವನ್ನು ಬಹಳ ವೈಭವಪೂರ್ಣವಾಗಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಇದೇ ತಿಂಗಳ ನವೆಂಬರ್ 27ನೇ ತಾರೀಕು ಗುರುವಾರ ದಿನ ಆ ಕಾರ್ಯಕ್ರಮ ಶ್ರೀಪೀಠದಲ್ಲಿ ಜರುಗುತ್ತಿದೆ. ಈ ಒಂದು ಪವಿತ್ರ ಸಂದರ್ಭದಲ್ಲಿ ಶ್ರೀಮಠದಿಂದ ನಮ್ಮ ಕಡೆಯನಂದಿಹಳ್ಳಿಯ ಕ್ಷೇತ್ರದಲ್ಲಿ 36 ಅಡಿ ಎತ್ತರದ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಮಂಗಲ ಮೂರ್ತಿಯನ್ನು ನಿರ್ಮಾಣ ಮಾಡಬೇಕನ್ನುವಂಥ ಸಂಕಲ್ಪವನ್ನು ಇಟ್ಟುಕೊಂಡು ನಮ್ಮ ಜೊತೆಗೆ ಶಿವಮೊಗ್ಗ ಜಿಲ್ಲೆಯ ಹಾರ್ನಳ್ಳಿಯ ರಾಮಲಿಂಗೇಶ್ವರ ಮಠದ ಶಟಸ್ಥಲ ಬ್ರಹ್ಮ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನು ಒಳಗೂಡಿ ನಮ್ಮೆಲ್ಲ ಶ್ರೀಮಠದ ಸದ್ಭಕ್ತರೊಂದಿಗೆ ಮೂಲ ಶ್ರೀಪೀಠವಾಗಿರ್ತಕ್ಕಂಥ ಈಗಿನ ತೆಲಂಗಾಣ ರಾಜ್ಯದ ಕೊಲನುಪಾಕ ಕ್ಷೇತ್ರದಲ್ಲಿ ಲಿಂಗೋದ್ಭವರಾಗಿರ್ತಕ್ಕಂಥ ಜಗದ್ಗುರು ರೇಣುಕ ಭಗವತ್ಪಾದರ ಪುಣ್ಯಕ್ಷೇತ್ರ, ಆ ಸ್ವಯಂಭೂ ಸೋಮೇಶ್ವರ ಪುಣ್ಯಕ್ಷೇತ್ರಕ್ಕೆ ಸುಮಾರು 650 ಕಿಲೋಮೀಟರ್ಗಳ ಪಾದಯಾತ್ರೆಯನ್ನು 2021ರಲ್ಲಿ ಕೈಗೊಂಡು ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ಪಡ್ಕೊಂಡು ಅಲ್ಲಿಯ ಮಂಗಲಾಕ್ಷತೆಯನ್ನು ತಂದು ಈ ಕ್ಷೇತ್ರಕ್ಕೆ ಕಡೆನಂದಿಹಳ್ಳಿ ಕ್ಷೇತ್ರಕ್ಕೆ ಹಾಕಿ ಜಗದ್ಗುರು ರೇಣುಕಾಚಾರ್ಯರ ಶಿಲಾಮಂಟಪ ಮೂರ್ತಿ ನಿರ್ಮಾಣ ಕಾರ್ಯಕ್ಕೆ ಚಾಲನೆಯನ್ನು ಕೊಟ್ಟು 3 ವರ್ಷದೊಳಗಾಗಿ ಆ ಸಂಕಲ್ಪ ಈಡೇರಿದ ನಂತರದಲ್ಲಿ ಮತ್ತೆ ಪಾದಯಾತ್ರೆ ಮುಖಾಂತರವಾಗಿ ನಾವು ಕ್ಷೇತ್ರವನ್ನು ದರ್ಶನ ಮಾಡ್ತೀವಿ ಅನ್ನುವಂಥ ಸಂಕಲ್ಪವನ್ನು ಶ್ರೀಮಠದಿಂದ ನಾವು ಮಾಡಿಕೊಂಡಿದ್ವಿ. ನಂತರದಲ್ಲಿ ಈಗ ಪ್ರಸ್ತುತ ಸಂದರ್ಭದಲ್ಲಿ ಸುಮಾರು 20 ದಿನಗಳ ಪಾದಯಾತ್ರೆಯನ್ನು ಮಾಡುವಂಥ ಸಮಯದಲ್ಲಿ ಬರುವಂಥ ಭಕ್ತರಿಗೆ, ಜೊತೆಯಲ್ಲಿ ಬರುವಂಥ ಭಕ್ತರಿಗೆ ಅನಾನುಕೂಲ ಆಗ್ತದೆ ಅನ್ನುವಂಥ ವಿಚಾರದೊಂದಿಗೆ ಪ್ರಸ್ತುತ ಶ್ರೀಮದ್ ರಂಭಾಪುರಿ ಜಗದ್ಗುರು ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾ ಭಗವತ್ಪಾದಂಗಳವರಲ್ಲಿ ಹರಕೆಯನ್ನು ಮಾಡಿಕೊಂಡಾಗ, ಇಲ್ಲ ನೀವು ಕಡೆನಂದಿಹಳ್ಳಿ ಕ್ಷೇತ್ರದಿಂದ ಬಾಳೆಹೊನ್ನೂರು ಕ್ಷೇತ್ರಕ್ಕೆ ಬಂದು ಆ ಸಂಕಲ್ಪವನ್ನು ಪೂರ್ಣಗೊಳಿಸಿರಿ ಅಂತ ಹೇಳಿ ಒಂದು ಆದೇಶವನ್ನು ಮಾಡಿದ್ರು. ಆ ನಂತರದಲ್ಲಿ ಪ್ರಸ್ತುತ ಈ ತಿಂಗಳು 27ನೇ ತಾರೀಕು ಹಿಂದಿನ ಜಗದ್ಗುರುಗಳವರ ಲಿಂಗೈಕ್ಯ ಶಿವಾನಂದ ರಾಜೇಂದ್ರ ಭಗವತ್ಪಾದರ ಒಂದು ಶತಮಾನೋತ್ಸವ, ಪೀಠಾರೋಹಣದ ಶತಮಾನೋತ್ಸವ ಸಮಯದಲ್ಲಿ ಈ ಪಾದಯಾತ್ರೆಯನ್ನು ಕೈಗೊಂಡ್ರಪ್ಪ ಅಂದ್ರೆ ಧರ್ಮ ಜಾಗೃತಿನ ಆಗ್ತದೆ, ಅದರ ಜೊತೆಗೆ ಗುರುಬಲನು ಕೂಡ ಪ್ರಾಪ್ತವಾಗ್ತದೆ ಅನ್ನುವಂಥ ವಿಚಾರವನ್ನ ಪ್ರಸ್ತುತ ಮಹಾಸನ್ನಿಧಿಯವರ ಆದೇಶ ಮಾಡಿರೋದ್ರಿಂದ ನಮ್ಮ ತಪೋಕ್ಷೇತ್ರ ಕಡೆನಂದಿಹಳ್ಳಿಯಿಂದ ನಮ್ಮ ಹಾರ್ನಹಳ್ಳಿ ಪೂಜ್ಯರ ಜೊತೆಗೂಡಿ ನಮ್ಮೆಲ್ಲ ನೂರಾರು ಭಕ್ತರ ಒಂದು ಪಾದಯಾತ್ರೆ ಇದೇ ತಿಂಗಳ 22ನೇ ತಾರೀಕು ಪ್ರಾರಂಭವಾಗಿ ಶ್ರೀಮಠದಿಂದ ಬರುವಂಥ ಮಾರ್ಗ ಮಧ್ಯದಲ್ಲಿ ಬರುವಂಥ ಎಲ್ಲ ಹಳ್ಳಿಗಳಲ್ಲಿ ಧರ್ಮ ಜಾಗೃತಿಯ ಪಾದಯಾತ್ರೆಯನ್ನು ಕೈಗೊಂಡು ಅಲ್ಲಿ ಧರ್ಮೋಪದೇಶವನ್ನು ಮಾಡೋದ್ರ ಜೊತೆಗೆ ದಿನಾಂಕ 27ನೇ ತಾರೀಕು ಅಲ್ಲಿ ನಾವು ಪಾದಯಾತ್ರೆಯನ್ನು ಶ್ರೀಪಠದಲ್ಲಿ ಪೂರ್ಣಗೊಳಿಸ್ತಾ ಇದ್ದೇವೆ. ಇದರ ಜೊತೆಗೆ ಹಾರ್ನಹಳ್ಳಿ ನಮ್ಮ ಇನ್ನೊಬ್ಬ ಸ್ನೇಹಿತ ಪೂಜ್ಯರಾಗಿರ್ತಕ್ಕಂಥ ಚನ್ನಗಿರಿ ಹಿರೇಮಠದ ಪೂಜ್ಯರು ಕೂಡ ಆ ಹಿರೇಮಠ ಚನ್ನಗಿರಿ ಹಿರೇಮಠದಿಂದ ಅವರು ಹತ್ತಾರು ಜನ ಭಕ್ತರನ್ನು ಒಡಗೂಡಿ ಅವರು ಕೂಡ ಪಾದಯಾತ್ರೆಯನ್ನು ಅವರ ಶ್ರೀಮಠದಿಂದ ಪ್ರಾರಂಭ ಮಾಡಿ ಶಿವಮೊಗ್ಗದಲ್ಲಿ ನಮ್ಮನ್ನು ಕೂಡ್ತಾ ಇದ್ದಾರೆ. 5 ದಿನಗಳ ಪಾದಯಾತ್ರೆ ನಾವು ನಡೆಸಿಕೊಂಡು ಹೋಗಿ 27ನೇ ತಾರೀಕು ಏನಲ್ಲಿ ಮಹಾಸನ್ನಿಧಿಯವರು ಒಂದು ಸಂಕಲ್ಪದೊಂದಿಗೆ ಪ್ರಸ್ತುತ ಜಗದ್ಗುರು ಪಂಚಪೀಠಾಧೀಶ್ವರರ ಸಾನ್ನಿಧ್ಯದಲ್ಲಿ ನಡೆಯುವಂತಹ ಆ ಮಹಾಮಂಗಲ ಕಾರ್ಯಕ್ಕೆ ಹೋಗಿ ನಾವು ಪಾದಯಾತ್ರೆಯನ್ನು ಪೂರ್ಣಗೊಳಿಸಿ ಅಲ್ಲಿ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲ ಸದ್ಭಕ್ತರು ತಿಳಿಸೋದಿಷ್ಟೇ, ಏನೇ ಕಾರ್ಯ ಒತ್ತಡಗಳಿದ್ರೂ ಕೂಡ ಈ ಧರ್ಮ ಜಾಗೃತಿ ಪಾದಯಾತ್ರೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ ಒಂದು ಗುರುಬಲವನ್ನ ಪ್ರಾಪ್ತ ಮಾಡಿಕೊಳ್ಳಿಕ್ಕೆ, ಮನುಷ್ಯನ ಜನ್ಮದ ಭಗವಂತ ಏನೆಲ್ಲವನ್ನ ಕರುಣಿಸಿದ್ರು ಕೂಡ ಗುರುಕೃಪೆ, ಗುರುವಿನ ಅಂತಃಕರಣ ಕೃಪೆ ಇತ್ತಪ್ಪ ಅಂದ್ರೆ ಜೀವನದಲ್ಲಿ ನಾವೇನೆಲ್ಲವನ್ನ ಸಾಧಿಸಲಿಕ್ಕೆ ಒಂದು ಅವಕಾಶ ಆಗ್ತಾ ಇದೆ. ಆ ಒಂದು ದೃಷ್ಟಿಯಲ್ಲಿ ಎಲ್ಲರೂ ಕೂಡ ಬಿಡುವನ್ನು ಮಾಡಿಕೊಂಡು ಆ ನಂತರದಲ್ಲಿ ನೀವು ಪಾದಯಾತ್ರೆಯಲ್ಲಿ, ಆ ಜಾಗೃತಿ ಪಾದಯಾತ್ರೆಯಲ್ಲಿ ಭಾಗವಹಿಸಿ ಅಲ್ಲಿ ಶ್ರೀಮದ್ ರಂಭಾಪುರಿ ಪೀಠದಲ್ಲಿ ಪ್ರಸ್ತುತ ಜಗದ್ಗುರು ಪಂಚಪೀಠಾಧೀಶ್ವರರ ಒಂದು ದರ್ಶನ ಆಶೀರ್ವಾದವನ್ನು ಪಡ್ಕೊಂಡು ನೀವೆಲ್ಲರೂ ಕೂಡ ತಮ್ಮ ಜೀವನವನ್ನ ಪಾವನಗೊಳಿಸ್ಕೋಬೇಕನ್ನುವಂಥ ದೃಷ್ಟಿಯಲ್ಲಿ ಈ LBP News channel ಮುಖಾಂತರವಾಗಿ ನಮ್ಮ ಮುಖ್ಯಸ್ಥರಾಗಿರ್ತಕ್ಕಂಥ ಲಲಿತಮ್ಮ ಪಾಟೀಲ್ರವರು ಅವರ ಪುತ್ರರೊಂದಿಗೆ ನಡೆಸಿಕೊಂಡು ಬಂದಿರತಕ್ಕಂಥ ಈ ಮಾಧ್ಯಮದ ಮುಖಾಂತರವಾಗಿ ಈ ಒಂದು ಭಕ್ತ ಸಂಕುಲಕ್ಕೆ, ನಮ್ಮ ಸಮಾಜದ ಎಲ್ಲ ಸದ್ಭಕ್ತರಿಗೆ ಈ ಮೂಲಕ ತಿಳಿಯಪಡಿಸ್ತಾ ಇದ್ದೀವಿ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ. ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.